ನಮಸ್ಕಾರ ಪ್ರೇಕ್ಷಕರೇ. ಭಾರತದ ಆರ್ಥಿಕತೆಯನ್ನು ಕುರಿತು ಪ್ರಚಾರ ಮಾಡುವವರು ಏನೆಲ್ಲ ಹೇಳಿದರೂ ಸತ್ಯ ಒಂದೇ, ನಾವು ಬಲವಾದವರು, ಅತ್ಯಂತ ಬಲವಾದವರು. ಟ್ರಂಪ್ ಅವರ ಟ್ಯಾರಿಫ್ಗಳು ಬಂದರೂ ಅಂತಾರಾಷ್ಟ್ರೀಯ ನಾಣ್ಯನಿಧಿ ಐಎಂಎಫ್ ಭಾರತಕ್ಕೆ ಆರು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಬೆಳವಣಿಗೆ ದರದ ಭವಿಷ್ಯವಾಣಿ ಮಾಡಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೂ ಎರಡು ಸಾವಿರದ ಇಪ್ಪತ್ತಾರಕ್ಕೂ. ಇದೇ ಭಾರತದ ಶಕ್ತಿ. ಇದೇ ಕಾರಣಕ್ಕೆ ಜಗತ್ತಿನ ವೇಗವಾಗಿ ಬೆಳೆಯುತ್ತಿರುವ ದೊಡ್ಡ ಆರ್ಥಿಕತೆಯನ್ನು ಆರ್ಥಿಕತೆಯ ಹುದ್ದೆಯನ್ನು ನಾವು ಕಾಪಾಡಿಕೊಂಡಿದ್ದೇವೆ. ಚೀನಾದ ಆರ್ಥಿಕ ಬೆಳವಣಿಗೆ ನಾಲ್ಕು ಪಾಯಿಂಟ್ ಎಂಟು ಪರ್ಸೆಂಟ್ ಮಾತ್ರ. ಆದರೆ ಭಾರತದ ಏರಿಕೆಯಲ್ಲಿ ತೊಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ರಫ್ತುಗಳಿಗೆ ಟ್ರಂಪ್ ಟ್ಯಾರಿಫ್ ಯಾವುದೇ ಪರಿಣಾಮ ಬೀರುವುದಿಲ್ಲ. ಕೇವಲ ನಾಲ್ಕು ಪರ್ಸೆಂಟ್ ಎಂಟು ಪರ್ಸೆಂಟ್ ಅಂದರೆ ಸುಮಾರು ನಲವತ್ತು ಬಿಲಿಯನ್ ಡಾಲರ್ ಮಾತ್ರ ಪ್ರಭಾವಿತವಾಗಿರುತ್ತದೆ. ಇದು ನಮ್ಮಂತಹ ದೊಡ್ಡ ದೇಶಕ್ಕೆ ಅತೀ ಚಿಕ್ಕ ಸಂಖ್ಯೆಯಷ್ಟೇ. ಮತ್ತೊಂದು ಕಾರಣ, ಟ್ರಂಪ್ ಹೆಚ್ಚು ಕಾಲ ಅಧಿಕಾರಾವಧಿಯಲ್ಲಿ ಇರುವುದಿಲ್ಲ. ಜನಪ್ರಿಯತೆ ಕುಸಿದಿದೆ. ಅಮೆರಿಕದ ಒಳ ರಾಜಕೀಯವೇ ಅವರನ್ನು ದುರ್ಬಲಗೊಳಿಸುತ್ತಿದೆ. ಮುಂದಿನ ಚುನಾವಣೆಗಳ ನಂತರ ಅವರು ಲೆಮ್ ಡಕ್ ಆಗುವುದು ಖಂಡಿತ, ಖಚಿತ. ಇದೀಗ ಚೀನಾವನ್ನು ಕುರಿತು. ಹೌದು, ನಾವು ಪ್ರಾಚೀನ ನಾಗರಿಕತೆಗಳು, ಚೀನಾ, ಭಾರತ, ರಷ್ಯಾ ಈ ತ್ರಿಕೋಣದಲ್ಲಿ ಸಹಕಾರ ನೀಡಬೇಕು. ಆದರೆ ಎಚ್ಚರಿಕೆ ಅತ್ಯವಶ್ಯ. ಕೇವಲ ಆರ್ಥಿಕ ಸಂಬಂಧವಲ್ಲ, ನಮ್ಮ ಭೌಗೋಳಿಕ ಹಿತಾಸಕ್ತಿಗಳು, ಭದ್ರತೆ, ಗಡಿ ವಿವಾದ ಎಲ್ಲವೂ ಗಮನದಲ್ಲಿರಬೇಕು. ಪಾಕಿಸ್ತಾನದ ಮೂಲಕ ಭಾರತವನ್ನು ಕಂಟ್ರೋಲ್ ಮಾಡುವ ಯಾವುದೇ ಪ್ರಯತ್ನವನ್ನು ನಾವು ಸ್ಪಷ್ಟವಾಗಿ ನಿರಾಕರಿಸಬೇಕು. ಭಾರತ ಇಂದು ಕೇವಲ ಆರ್ಥಿಕತೆ ಶಕ್ತಿಯಲ್ಲ, ಭದ್ರತಾ ಶಕ್ತಿಯಲ್ಲೂ ತಾನು ಬಲಿಷ್ಠವಾಗಬೇಕು. ಉತ್ಪಾದನೆ, ರಕ್ಷಣಾ ಸಾಮರ್ಥ್ಯ ಇವೆಲ್ಲವನ್ನೂ ಹೆಚ್ಚಿಸುವುದು ಕಾಲದ ಅವಶ್ಯಕತೆ. ಟ್ರಂಪ್ ಹೇಳುವಂತೆ ಭಾರತದ ಆರ್ಥಿಕತೆ ಡೆಡ್ ಅಲ್ಲ, ನಿಜವಾಗಿ ಕುಸಿಯುತ್ತಿರುವುದು ಅಮೆರಿಕದ ಆರ್ಥಿಕತೆ. ಒಂದು ಕಾಲದಲ್ಲಿ ಜಗತ್ತಿಗೆ ನಾಯಕತ್ವ ನೀಡಿದ ಅಮೆರಿಕ ಇಂದು ತನ್ನ ಗೌರವ ಕಳೆದುಕೊಂಡಿದೆ. ಕಾರಣ ಒಂದೇ ಒಬ್ಬ ವ್ಯಕ್ತಿ, ಡೊನಾಲ್ಡ್ ಟ್ರಂಪ್. ಭಾರತ ಮಾತ್ರ ವಿಭಿನ್ನ ಸಾವಿರಾರು ವರ್ಷಗಳ ನಾಗರಿಕತೆ, ಜಗತ್ತಿನ ಮೂರನೆಯ ಒಂದು ಭಾಗ ಆರ್ಥಿಕತೆಯ ಶಕ್ತಿ ಒಮ್ಮೆ ನಮ್ಮಲ್ಲಿತ್ತು. ಇಂದು ಮತ್ತೆ ಆ ಶಕ್ತಿ ಪುನರ್ಜೀವ ಪಡೆಯುತ್ತಿದೆ. ಹೀಗಾಗಿ ನಾವು ವಿಶ್ವಕ್ಕೆ ಹೇಳುವುದೆಂದರೆ, Bring it on Trump. Bharat ಹಿಂದಟ್ಟುವುದಿಲ್ಲ. ನಮ್ಮ ಕ್ಷಣ ಬಂದಿದೆ, ಇದು ನಮ್ಮ ಅವಕಾಶ. ಜಗತ್ತಿಗೆ ಸ್ಪಷ್ಟ ಸಂದೇಶ, ಭಾರತವನ್ನು ತಡೆಯಲು ಯಾರಿಗೂ ಸಾಧ್ಯವಿಲ್ಲ.